ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಜೈ ಜೈ madiga,
ಜೈ ಜೈ madiga. ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ ಮಹಾನಾಯಕ ನೀನು.
ಜಗಜೀವನ್ ರಾಮ್ ನಗರ ಮಾದಿಗ ಸಮುದಾಯದ ಒಕ್ಕೂಟದ ವತಿಯಿಂದ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಸ್ಥಳದಿಂದ ಬೆಂಗಳೂರಿನವರೆಗೂ ಕ್ರಾಂತಿಕಾರಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಸರ್ಕಾರಕ್ಕೆ ಕಟ್ಟಕಡೆಯ ಎಚ್ಚರಿಕೆಯನ್ನ ನೀಡಲು ಈ ಕ್ರಾಂತಿಕಾರಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎನ್ನುವ ಅಡಿಯಲ್ಲಿ ಕ್ರಾಂತಿಕಾರಿ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ.
ನಿಮ್ಮಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ ಮರೆಯಾಯ್ತು ದೂರ, ಸಂಕಟದಲ್ಲಿ ಬಂದೆ ಆಗಿ ಆಧಾರ.
ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶ ನೀಡಲು ಮಾದಿಗ ಸಮುದಾಯದ ಹಲವು ಹೋರಾಟಗಾರರು ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು ದಿನಗಳಿಂದ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಮಾಧಿ ಸ್ಥಳದಿಂದ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಬೆಂಗಳೂರಿಗೆ ದಿನಾಂಕ 21/3/2025 ಶುಕ್ರವಾರದಂದು ಸೇರಲಿದ್ದು, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ನಿವಾಸಿಗಳಾದ ನಾವು ರಾಜ್ಯದ ವಿವಿಧ ಭಾಗಗಳಿಂದ ಸಮಾವೇಶಕ್ಕೆ ಬರುತ್ತಿರುವ ಹೋರಾಟಗಾರರಿಗೆ ಬೆಂಬಲ ಕೋರಿ ಈ ಸಮಾವೇಶದಲ್ಲಿ ಭಾಗವಹಿಸಿ ಹೋರಾಟಗಾರರಿಗೆ ಮಜ್ಜಿಗೆ ಮತ್ತು ನೀರನ್ನ ವಿತರಣೆ ಮಾಡಲು ಜಗನ್ ಜೀವನ್ ರಾಮನಗರ ಮಾದಿಗ ಸಮುದಾಯದ ಒಕ್ಕೂಟ ನಿರ್ಣಯಿಸಿದ್ದು, ಈ ಕಾರ್ಯಕ್ರಮಕ್ಕೆ ಮಾದಿಗ ಸಮುದಾಯದ ಪ್ರತಿಯೊಬ್ಬ ಸದಸ್ಯರು ಭಾಗವಹಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ.
ಮೀಸಲಾತಿ ಹೋರಾಟಕ್ಕೆ ಜೈ madiga, ಜೈ madiga, ಜೈ madiga, ಜೈ madiga.
ಒಳ ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ.
madiga, ಜೈ madiga, ಜೈ ಜೈ madiga, ಜೈ madiga, ಜೈ ಜೈ madiga, ಜೈ madiga, ಜೈ ಜೈ madiga,
ಜೈ ಜೈ madiga, ಜೈ ಜೈ madiga, ಜೈ madiga, ಜೈ ಜೈ madiga, ಜೈ ಜೈ madiga, ಜೈ ಜೈ madiga, ಜೈ madiga.
ಅಂಶ ಕೊಡಕ್ಕೆ ಪ್ರತಿ ಗ್ರಾಮದಲ್ಲೂ ಗ್ರಾಮ ಪಂಚಾಯತಲ್ಲೂ ಗ್ರಾಮ ಸಹಾಯಕರು ಇರ್ತಾರೆ. ಆ ಗ್ರಾಮ ಸಹಾಯಕರು ಯಾವ ಊರಲ್ಲಿ ಯಾವ ಜಾತಿ ಜಾಸ್ತಿ ಇದೆ, ಯಾವ್ದು ಕಡಿಮೆ ಇದೆ, ಯಾವ ಜಾತಿಯವರು.
ನಾವು ದಿನ ಎಣಿಸ್ತಾ ಇದ್ದೀವಿ, ಇಷ್ಟು ನಿಮಗೆ ಗೊತ್ತಿಲ್ಲ. We are counting days. How soon, when, ಯಾವಾಗ, ನಾಳೆ, ನಾಡ್ದು, ಅಚ್ಚಿ ನಾಡ್ದು. ಈಗ ಯಾರು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರು ಇದೇ ನಿಮ್ಮ ಭಾವನೆಯೊಳಗನೆ ಕೇಳ್ತಿರ್ತಾರೆ. ಆದ್ದರಿಂದ ಆ ದಿಸೆಯೊಳಗೆ ನಾವು ಸೂಕ್ತವಾಗಿರ್ತಕ್ಕಂಥ ಗಟ್ಟಿ ಹೆಜ್ಜೆಯನ್ನು ಇಡ್ತೀವಿ. ನಾನು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ನಿಮಗೆ ಸಂದೇಶವನ್ನು ಕಳಿಸ್ತೀನಿ. ನಮಸ್ಕಾರ.
ಜಾತಿಗೆ ಅನುಗುಣವಾಗಿ ಸಂವಿಧಾನದಲ್ಲಿ ಒಂದು ಅಂಶ ಇದೆ. ಈ ಅಂಶದಲ್ಲಿ ಇವಾಗ ಏನ್ ಮಾಡಬೇಕು, ನಾವು ಕೇಳ್ತಾ ಇರೋದು ಒಳ ಮೀಸಲಾತಿ. ಅಂದ್ರೆ ಇವಾಗ ಏನ್ 24.10% ಕೊಟ್ಟಿದ್ದು ಎಲ್ಲಾ ಜಾತಿಗೆ ಸೇರಿದೆ. ಅದು ಯಾರೋ ಬಲಿಷ್ಠವಾಗಿರೋ ತಿಂತಾನೆ, ಬಲ ಇರೋನು ತಿಂತಾ ಇದ್ದಾನೆ. ಅದರಿಂದ ನಾವು ಬಲಹೀನರಾಗಿದ್ದೀವಿ. ಇಲ್ಲಿ ಇಷ್ಟು ಕಾಲದಲ್ಲಿ 35 ವರ್ಷಗಳಿಂದ ಸುಮಾರು ಕಾಲದಿಂದ ಈ ಹೋರಾಟ ಮಾಡ್ಕೊಂಡು ಬಂದಂತ ಮಹಾನಾಯಕರು ಅಮರರಾಗಿದ್ದಾರೆ, ವೀರರು ಇವತ್ತಿಲ್ಲ. ಆದ್ರೂ ಕೂಡ ಇವಾಗ ನಮ್ಮ ಮಧ್ಯದಲ್ಲಿ ಭಾಸ್ಕರ್ ಪ್ರಸಾದ್ ರವರು ಹರಿಹರದಿಂದ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದಂತ ಒಂದು ಸಂದರ್ಭದಲ್ಲಿ ನಾವು ಅವ್ರಿಗೆ ಬೆಂಬಲ ಸೂಚಿಸಿ ಈ ಒಳ ಮೀಸಲಾತಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ಕಾರಣ ಇಷ್ಟೇ ನೋಡಿ, ಇಲ್ಲಿ ಪ್ರತಿಯೊಬ್ಬರು ಅವರವರ ಸ್ವತಂತ್ರವಾಗಿ ಬದುಕೊಳ್ಬೇಕೆಂಬ ಎಲ್ರಿಗೂ ಇದೆ, ಹಕ್ಕಿದೆ. ಅಂದ್ರೆ ಅದು ಗಂಡ ಹೆಂಡತಿ ಆಗಿರ್ಬೋದು, ತಂದೆ ಮಗ ಆಗಿರ್ಬೋದು, ಯಾರೇ ಆಗಿರ್ಲಿ ಅವ್ರು ಸ್ವತಂತ್ರವಾಗಿ ಬದುಕುವಂತ ಹಕ್ಕಿದೆ. ಈ ಇದರಿಂದ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ ಜೊತೆ ಎಲ್ಲ ಸೇರ್ಕೊಂಡಿದ್ದೀವಿ, ಬೇಡ ನಮ್ಗೆ ನಿಮ್ ಜೊತೆ ಇರೋಕ್ ನಮ್ಗೆ ಇಷ್ಟ ಇಲ್ಲ, ನಮ್ ಭಾಗ ನಮ್ಗೆ ಕೊಡ್ಬೇಡಿ, ನಮ್ ಭಾಗ ಯಾರೋ ತಗೊಂಡು ತಿಂತಾ ಇದ್ದಾರೆ, ಇವಾಗ ನಮ್ದು ನಮಗ್ ಕೊಡಿ ಅಂತ ನಾವು ಕೇಳ್ತಾ ಇದೇ ಒಳ ಮೀಸಲಾತಿ ಒಂದು ಉದ್ದೇಶ.
ಸರ್ಕಾರ ಯಾವ ರೀತಿ ಮುಂದಿನ ಒಂದು ಕ್ರಮ ತಗೊಳ್ಳುತ್ತೆ? ಯಾಕಂದ್ರೆ ಸರ್ಕಾರಕ್ಕೆ ಈ ಒಂದು ಹೋರಾಟ ಮುಟ್ಟಿದೆ.
ಖಂಡಿತವಾಗ್ಲೂ ಈ ಹೋರಾಟ ಮುಟ್ಟೆ ಮುಟ್ಟುತ್ತೆ. ಇವಾಗ ಇಲ್ಲಿವರೆಗೂ ಮುಟ್ಟಿದ್ರಿಂದಲೇ ಇವತ್ತು ನೋಡಿ ಭಾಸ್ಕರ್ ಪ್ರಸಾದ್ ಅವರು ನಿನ್ನೆ ಬಿದ್ದ ಒಂದು ಏನು ಅವರು ಪಾದಯಾತ್ರೆ ಮಾಡ್ಕೊಂಡು ಬರ್ಬೇಕಾದ್ರೆ ನೆಲಮಂಗಲದ ಮುಂದೆ ಒಂದು 8 ಕಿಲೋಮೀಟರ್ ಅಲ್ಲಿ ಬಂದು ಅವರು ಬಂಧಿಸುವಂತ ಪ್ರಯತ್ನ ಕೂಡ ನಡೀತು. ಅದು ಈಡೇರಲಿಲ್ಲ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬಾರದೆಂಬ ಸರ್ಕಾರದ ಉದ್ದೇಶವಾಗಿತ್ತು. ಆ ಉದ್ದೇಶವು ಅವ್ರಿಗೆ ಒಂದು ಅವರ ಒಂದು ಅನ್ಕೊಂಡಿರೋ ಮಟ್ಟಕ್ಕೆ ತಲುಪಲಿಲ್ಲ ಅಂತ ನನ್ನ ಭಾವನೆ.
ಸರ್, ಈಗಾಗಲೇ ತೆಲಂಗಾಣದಲ್ಲಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಜಾರಿಗೆ ತಂದಿದ್ದಾರೆ ಒಳ ಮೀಸಲಾತಿ. ಯಾಕೆ ಈ ಮಲತಾಯಿ ಧೋರಣೆ ನಮ್ಮ ಕರ್ನಾಟಕ ಸರ್ಕಾರ?
ಖಂಡಿತವಾಗ್ಲೂ.
ಯಾಕೆ ಈ ಅರ್ಥ ಬಿಡ್ತಾರ ಗೊತ್ತಿಲ್ಲ. ಈ ಗೌರ್ಮೆಂಟ್ ಯಾಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಏನ್ ಕೇಳ್ತಾರೆ, ಪ್ರತಿಯೊಂದು ಮಾಡಿದ್ದಾರೆ. ಯಾವ್ದು ನಮ್ಮ ಮಾದಿರ್ದು ಮಾತ್ರ ಯಾಕೋ ಮಾಡ್ತಾ ಇಲ್ಲ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಪಾಪ ಎಲ್ಲಾ ಜನರು ಐಪಿ ಸಾಲಪ್ಪನವರು ಅವ್ರ ಕಾಲದಿಂದ ನಡ್ಕೊ ಬರ್ತಾ ಇದೆ, ಎಲ್ಲಾ ಕಡೆನೂ ನಡ್ಕೊ ಬರ್ತಾ ಇದೆ. ಆದ್ರೆ ಏನಕ್ಕಂತ ಗೊತ್ತಿಲ್ಲ, ಈ ಬಂಡ ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ. ಈ ನಮ್ಮ ಮಾದಿಗರಿಗೆ ಯಾಕೆ ಈ ತರ ಶೋಷಣೆ ಕೊಡ್ತಾರೆ? ಮುಂಚೆಯಿಂದನೂ ಶೋಷಣೆ ಕೊಡ್ತಾನೆ ಇದ್ದಾರೆ. ನಮ್ಗೆ ಏನಂತ ಹೇಳಕ್ಕೂ ಆಯ್ತಾ ಇಲ್ಲ, ಯಾಕಂತ ಈ ತರ ಮಾಡ್ತಾರೆ ನೋಡಿ.
ನಾವು ಮೇಲೆ ಮುಟ್ಟಿಸ್ಕೊಳ್ಳುವಂತ ಜಾತಿಗಳಿಗೆ ಇವತ್ತು ಮೀಸಲಾತಿ ಕೊಟ್ಟು ತಮ್ಮ ಸೌಕರ್ಯಗಳನ್ನು ಕೊಡ್ತಾ ಇದ್ದಾರೆ. ಏನು ಸಿಗಲ್ಲ ಅಂತ ನಾವು ಇನ್ನೂ ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದೀವಿ. ಇದು ಬಹಳ ಶತಮಾನಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನ ನಾವು. ನಮ್ಗೆ ಏನು ಸಿಗ್ತಾ ಇಲ್ಲ. ನಮ್ಮದು ಇವತ್ತು ಯಾಕೆ ಲೈವಲ್ಲಿ ಗೊತ್ತಾಗಲ್ಲ ನಿಮಗೆ, ನಮಗಾದ್ರೂ
ಏ ಅಪ್ಪ, ಲೈವಲ್ಲಿ ಗೊತ್ತಾಗಲ್ಲ ನಿಮ್ಗೆ ಸ್ವಲ್ಪ. ಏನು?
ನಿಜವಾಗಲೂ ತೊಂದರೆಗೆ ತುಳಿತಕ್ಕೊಳಗಾದಂತ ವರ್ಗಕ್ಕೆ ನಿಜವಾದ ಮೀಸಲಾತಿ ಜಾರಿ ಆಗುತ್ತೆ. ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು. ಸರ್ಕಾರ ವಿಳಂಬ ಮಾಡ್ತಾ ಇರೋದು ನೋವಾಗ್ತಾ ಇದೆ.
ಸರಿ ಇದು.
ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮಾಡ್ತಾ ಇರೋಂಥ ಹೋರಾಟ ಇವತ್ತು ಮಾತ್ರ ಇಷ್ಟು ಮಾತ್ರನೇ ಅಲ್ಲ, ನಾಳೆ ಮುಂದಿನ ದಿನಗಳಲ್ಲಿ ಅವ್ರನ್ನ ರಸ್ತೆಗಳಲ್ಲಿ ಅಡ್ಡಾಡಕ್ ಬಿಡಲ್ಲ. ಮಿನಿಸ್ಟರ್ಗಳು, PM ಇವರೆಲ್ಲ ಯಾರ್ಯಾರಿದ್ದಾರೆ, ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಅಡ್ಡಾಡಕ್ ಬಿಡಲ್ಲ. ಎಲ್ಲರಿಗೂ ಮುಕ್ತಿ ಆಗ್ತೀವಿ. ಒಳ ಮೀಸಲಾತಿ ಕೂಡಲೇ ಜಾರಿ ಆಗ್ಬೇಕು
ಸರ್, ಇನ್ನೊಂದು ಮಾತು, ನಿಮ್ಮ ಸಮುದಾಯದಲ್ಲೇ ಒಬ್ಬ ಬಲಿಷ್ಠವಾದ ಒಂದು ನಾಯಕ ಸರಿ
ಆಯ್, ಚೂರು ಅರ್ಥನೇ ಆಗಲ್ಲಪ್ಪ ಜನಗಳಿಗೆ.
ಅವ್ರಿಗೆ ಈ ಬಿಸಿ ತಟ್ಟುತ್ತಾ ಯಾಕೆ ಈ ಪಾಲ್ಗೊಂಡಿಲ್ಲ? ನಿಮ್ಗೆ ಯಾಕೆ ಅವ್ರು ಸಹಕಾರ ಕೊಡ್ತಾರೆ? ಯಾಕೆ
ಸರ್. ಅದನ್ನೇ ಸರ್ ಈಗ ನಾನು ಹೇಳ್ತಾ ಇರೋದು, ಇವಾಗ ಎಲ್ಲರೂ ನಮ್ಮ ಸಮುದಾಯದವರು, ಸಿ ಮಹದೇವಪ್ಪನವರು ನಮ್ಮ ಸಮುದಾಯದವರು, ಕೆ ಎಚ್ ಮುನಿಯಪ್ಪನವರು ನಮ್ಮ ಸಮುದಾಯದವರು, ಎಲ್ಲ ನಮ್ಮ ಸಮುದಾಯದವರು. ಆದ್ರೆ ಅಲ್ಲಿ ಲೆಟರ್ ಟೈಪ್ ಮಾಡುವಂತ ಟೈಪಿಸ್ಟ್ ಬೇರೆ ಸಮುದಾಯದವರು. SC ಅಲ್ಲಿ ಕೆಲಸ ಪಡ್ಕೊಂಡು ಅವನು ಎಲ್ಲ ಒಂದ್ ಕಡೆ ಲಂಬಾಣಿ ಬಂಜಾರ ಸಮುದಾಯದವರು ಆ ಲೆಟರ್ ಟೈಪ್ ಮಾಡೋದಕ್ಕೆ ಅವ್ರಿಗೆ ಮನ್ಸು ಬರಲ್ಲ ಅಲ್ವಾ? ಇವರು ಎಷ್ಟೇ ಇದ್ ಮಾಡಿದ್ರು ಇವ್ರು ಆಕ್ಚುಲಿ ಫಸ್ಟ್ ಆಫ್ ಆಲ್ ಕೆಲವ್ರಿಗೆ ದಲಿತರಿಗೆ ಒಳ ಮೀಸಲಾತಿ ಬಗ್ಗೆ ಯಾವುದೇ ಕೇರಿಂಗ್ ಇಲ್ಲ, ಅವ್ರು ಮಾಡಲ್ಲ. ಅದು ಏನಾದ್ರು ಅಕಸ್ಮಾತ್ ಮಾಡ್ಬೇಕಂದ್ರೆ ಮೀಸಲಾತಿನ ಬಳಸ್ಕೊಂಡು ಯಾವ್ದು ಸ್ಪೃಶ್ಯ ಸಮಾಜ ಇತ್ತು ಸೈನ್ ಮಾಡುವಂತ ಅಧಿಕಾರಿ ಕೂಡ ಅವನೇ ಆಗಿರ್ತಾನೆ, ಯಾರೋ ಬೋವಿ ಸಮುದಾಯ ಅಥವಾ ಲಂಬಾಣಿ ಸಮುದಾಯದವನ ಆಗಿರ್ತಾನೆ. ಹಂಗಾಗಿ ನಮ್ಗೆ ಅನ್ಯಾಯ ಆಗ್ತಾ ಇದೆ ಸರ್. ಇರ್ಲಿ, ಒಳ ಮೀಸಲಾತಿ ಜಾರಿ ಆಗೇ ಆಗುತ್ತೆ, ಕೊಟ್ಟಿಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. Thank you so much.
ಓಯ್.
ಸುಮಾರು 30 ವರ್ಷಗಳಿಂದ
ಓಯ್, ನೋಡ್ಕೊಂಡು ಬರ್ತಾ ಇದೆಯಲ್ಲಪ್ಪ. ಏಯ್.
ಹಲವಾರು ಹೋರಾಟಗಾರರು
ನಮಸ್ತೆ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.